ಧರ್ಮಸ್ಥಳಕ್ಕೆ ತುಂಬ ಹತ್ತಿರ ಇರೋ ಈ ಸದಾಶಿವ ದೇವರ ಹತ್ರ ನೀವೇನೇ ಬೇಡ್ಕೊಂಡ್ರೂ ಆ ನಿಮ್ಮ ಬೇಡಿಕೆ ಈಡೇರಿದ ಮೇಲೆ ನೀವು ಈ ದೇವರಿಗೆ ಚಿನ್ನ ಕೊಡೋದು ಬೇಡ, ಬೆಳ್ಳಿ ಕೊಡೋದು ಬೇಡ, ಬದಲಾಗಿ ಈ ದೇವರು ಕೇಳೋದು ನಿಮ್ಮಿಂದ ಮಣ್ಣಿನ ಹರಕೆನ. ಇಂಥ ವಿಶಿಷ್ಟವಾದ ದೇವಸ್ಥಾನ ಇರೋದೆಲ್ಲಿ, ಹಾಗೆ ಹೇಗೆ ಹೋಗಬೇಕು ಎಲ್ಲ ವಿವರವನ್ನು ನಮ್ಮ Aashcharya ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ವಿ. ಆ ವಿಡಿಯೋನ ದಯವಿಟ್ಟು ಕೆಳಗೆ ಕಾಣೋ ನಮ್ಮ ಚಾನಲ್ನ ಐಕನನ್ನು ನೀವು ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲ್ ಓಪನ್ ಆಗುತ್ತೆ. ಅಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋನ ಸಂಪೂರ್ಣ ನೋಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ಹಾಗೆಯೇ ಇಲ್ಲಿರೋ ಶ್ರೀದೇವರು ಮೂರ್ತಿ ರೂಪಿ. ಎಲ್ಲ ಕಡೆ ನಿಮಗೆ ಲಿಂಗರೂಪಿಯಾಗಿ ಶಿವದೇವರ ದರ್ಶನ ಕೊಟ್ಟರೆ ಇಲ್ಲಿ ಮೂರ್ತಿ ರೂಪದಲ್ಲಿ ದರ್ಶನ ಕೊಡ್ತಾರೆ. ಇಷ್ಟು ವಿಶಿಷ್ಟವಾದ ಈ ದೇವರ ದೇವಸ್ಥಾನ ಬಗ್ಗೆ ತಿಳ್ಕೊಬೇಕು ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ಲೈಕನ್ ಒತ್ತಿ ನಾವು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ.